ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ನಾವೀಗ ಗುರುಗ್ರಹ ಬದಲಾವಣೆಯ ಫಲ ಏನು, ಗುರು ಬಲದ ಫಲ ಏನು ಅನ್ನುವಂಥ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಗುರುಗ್ರಹ ಬದಲಾಗ್ತಾ ಇದ್ದಾನೆ ಅಂತಂದ್ರೆ ಸಾಕು, ಪ್ರತಿಯೊಬ್ಬರೂ ಸಹ ಒಂದು ವರ್ಷಗಳ ಕಾಲ ಗುರುವಿನ ಒಂದು ಸ್ಥಿತಿ, ಬಲ, ಶಕ್ತಿ ಏನೆಲ್ಲ ಕೊಡ್ತಾನೆ ಅನ್ನುವಂತಹದ್ದು ಪ್ರತಿಯೊಂದು ರಾಶಿಯವರಿಗೆ ಇರುತ್ತೆ. ಅದರಲ್ಲಿಯೂ ವೃಷಭ ರಾಶಿಯವರಿಗೆ ಈ ಗುರು ಬದಲಾವಣೆ ಆಗ್ತಾ ಇರೋದ್ರಿಂದ ಏನೆಲ್ಲ ಫಲಾಫಲಗಳಿದೆ ಮತ್ತು ಆ ಒಂದು ಗುರುಬಲ ಯಾವ ರೀತಿ ಇರುತ್ತೆ, ಎಷ್ಟು ದಿನಗಳ ಕಾಲ ಅಂದ್ರೆ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಇರುವಂತಹದ್ದು, ಆ ಗುರು ಕೂಡ ಸಂಚಾರದಲ್ಲಿ ಮಿಥುನ ರಾಶಿಯಲ್ಲಿ ಯಾವ ನಕ್ಷತ್ರದ ಕೆಳಗಡೆ ಸಂಚಾರ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಸಂಚಾರದಲ್ಲಿರ್ತಾನೆ, ಆ ದಿನಾಂಕಗಳಲ್ಲಿ ನಿಮ್ಮ ಮೇಲೆ ಯಾವ ಬದಲಾವಣೆಗಳು ತರುತ್ತೆ, ಜೊತೆಗೆ ಯಾವ ಯಾವ ವಿಷಯಗಳಲ್ಲಿ ನಿಮ್ಮ ಮೇಲೆ ಪ್ರಭಾವ, ಒಲಿತು, ಕೆಡುಕು ಇವೆಲ್ಲ ಕೊಡತ್ತೆ ಅನ್ನುವಂತಹ ನೋಡೋಣ. ನೋಡಿ, ವೃಷಭ ರಾಶಿಯವರಿಗೆ ಗುರುಬಲ ಪರಿಪೂರ್ಣವಾಗಿ ಲಭಿಸುತ್ತೆ. ಯಾಕೆಂತಂದ್ರೆ ದ್ವಿತೀಯ ಸ್ಥಾನದಲ್ಲಿ ಅಂದ್ರೆ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಗುರುಬಲ ಒಂದು ವರ್ಷಗಳ ಕಾಲ ಇರ್ತಕ್ಕಂತಹದ್ದು. ನೋಡಿ, ಗುರು ಒಂದು ವರ್ಷ ಅಂತಂದ್ರೆ 12 ತಿಂಗಳುಗಳ ಕಾಲ ಸಂಚಾರದಲ್ಲಿ ಮುಂದಕ್ಕೆ ಹೋಗಿರ್ತಾನೆ, ಸ್ಥಿರವಾಗಿ ಸಂಚಾರದಲ್ಲಿ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಹಾಗಾಗಿ 12 ತಿಂಗಳುಗಳ ಕಾಲ ಕೂಡ ನಿಮಗೆ ಬದಲಾವಣೆ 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 ತರ್ತಾನೆ ಇರುತ್ತೆ. ವಿಶೇಷವಾಗಿ ಧನಬಲ ಸಿಗುವಂತಹದ್ದು, ಮತ್ತೆ ಸುಖ ಸಿಗುವಂತಹದ್ದು, ಒಳ್ಳೆಯ ಮಿತ್ರಬಲ ಸಿಗುವಂತಹದ್ದು, ವೈಯಕ್ತಿಕವಾಗಿ ನಿಮ್ಮ ಧ್ಯೇಯೋದ್ದೇಶಗಳೆಲ್ಲ ಕೂಡ ಸಕ್ಸಸ್ ಮಾಡಿಕೊಳ್ಳುವಂತಹದ್ದು, ಇವೆಲ್ಲವೂ ಕೂಡ ಉತ್ತಮವಾದ ಫಲಗಳನ್ನು ನೀಡುತ್ತೆ. ಈ ಒಂದು ಗುರು ಬದಲಾಗ್ತಾ ಇರ್ತಕ್ಕಂತಹ ದಿನಾಂಕ 14ನೇ ತಾರೀಕು ಮೇ 2025ರಿಂದ ಜೂನ್ 1ನೇ ತಾರೀಕು 2026ನೇ ವರ್ಷ, ಅಂದ್ರೆ ಮುಂದಿನ ವರ್ಷ ಜೂನ್ 1ನೇ ತಾರೀಕುವರೆಗೂ ಈ ಮೇ 14ರಿಂದ ಬದಲಾಗುವಂತಹ ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ ವಿಶೇಷವಾಗಿ. ಹಾಗಾಗಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಒಂದು ಗುರುವಿನಿಂದ ನಿಮಗೆ ಪರಿಪೂರ್ಣವಾದಂತಹ ಗುರುಬಲ ಸಿಗತ್ತೆ. ಹಾಗಾಗಿ ಇದು ವಿಶೇಷವಾಗಿ ಯಾರೆಲ್ಲ ಈ ಒಂದು ಗೋಲ್ಡ್ ಸ್ಮಿತ್ಸ್ ಇರ್ತೀರಾ, ಅಂದ್ರೆ ಒಂದು ಬಂಗಾರದ ಒಂದು ವ್ಯಾಪಾರಸ್ಥರು, ವ್ಯವಹಾರಸ್ಥರು ಇರ್ತೀರಾ ಅಂತಹವರಿಗೆ, ಮತ್ತೆ ಫೈನಾನ್ಸ್ ನಡೆಸ್ತಾ ಇರ್ತಕ್ಕಂತಹವರಿಗೆ, ಮತ್ತೆ ಈ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತಕ್ಕಂತಹದ್ದು ಅಂದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಮೇಲೆ ಆಗಿರ್ಬೋದು, ಮ್ಯೂಚುವಲ್ ಫಂಡ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು, SIP ಮೇಲೆ ಇನ್ವೆಸ್ಟ್ ಮಾಡ್ತಾ ಇರ್ತಕ್ಕಂತಹ ಅವರು, ಇಂತಹ ಅವರಿಗೆ ವಿಶೇಷವಾದಂತಹ ಬಲ ಕೊಟ್ಬಿಡ್ತಾನೆ, ಧನಲಾಭ ಕೊಡ್ತಾನೆ, ದುಡ್ಡು ಕೊಡುವಂತಹದ್ದು. ಮತ್ತೆ ಯಾರೆಲ್ಲ ವ್ಯಾಪಾರಸ್ಥರು ವ್ಯವಹಾರಸ್ಥರು ಇರ್ತೀರಾ, ಭೂಮಿಯನ್ನ ವಿಲೇವಾರಿ ಮಾಡ್ತಾ ಇರ್ತೀರಾ, ಬಿಲ್ಡಿಂಗ್ಸ್ ಕಟ್ಟಿ ಸೇಲ್ ಮಾಡ್ತಾ ಇರ್ತೀರಾ, ಯಾವ್ದಾವ್ದೋ ವಸ್ತುಗಳನ್ನ ತಯಾರು ಮಾಡಿ ಸೇಲ್ ಮಾಡಕ್ ಇಡ್ತಾ ಇರ್ತೀರಾ, ಮಾರ್ಕೆಟ್ ಅಲ್ಲಿ ವ್ಯವಹಾರ ಮಾಡ್ತಾ ಇರ್ತೀರಾ, ಅಂತಹವರೆಲ್ಲರಿಗೂ ಕೂಡ ಧನಲಾಭ ಬರುತ್ತೆ, ದುಡ್ಡಿನ ಒಂದು ಯೋಗ ಸಿಗತ್ತೆ. ಹಾಗಾಗಿ ಉತ್ತಮವಾದಂತಹ ಫಲ ಗುರುವಿಂದ ಲಭಿಸುತ್ತೆ ಒಂದು ವೃಷಭ ರಾಶಿಯವರಿಗೆ. ಹಾಗಾಗಿ ಈ ಒಂದು ವಿಷಯಗಳಲ್ಲಿ ವಿಶೇಷವಾಗಿ ಫಲಗಳನ್ನು ಪಡೆಯುವಂತಹದ್ದು. ಮತ್ತೆ ಯಾರೆಲ್ಲ ಈ ಒಂದು ಫಸಲುಗಳನ್ನ ಬೆಳೆಯುವಂತಹ ಅವರಿಗೆ ಮತ್ತು ಫಸಲುಗಳನ್ನ ಮಾರಾಟ ಮಾಡುವಂತಹ ಅವರಿಗೆ, ಅಂತಹವ್ರಿಗೂ ಕೂಡ ಒಂದು ಧನಲಾಭ ಸಿಗುವಂತಹ ಯೋಗ ಫಲಗಳು ಸಿಗತ್ತೆ. ಹಾಗಾಗಿ ದುಡ್ಡಿನ ಒಂದು ವಹಿವಾಟುಗಳು, ವ್ಯಾಪಾರ ವ್ಯವಹಾರ ಇವೆಲ್ಲವೂ ಕೂಡ ನಿಮಗೆ ಕೈಗೆ ಎಟಕತ್ತೆ. ಏಕೆಂತಂದ್ರೆ ನಿಮ್ಮ ರಾಶಾಧಿಪತಿ ಶುಕ್ರ ಮತ್ತೆ ಗುರು ಸಂಚಾರ ಮಾಡ್ತಾ ಇರ್ತಕ್ಕಂಥ ಮಿಥುನ ರಾಶಿ, ಮಿಥುನ ರಾಶಾಧಿಪತಿ ಕೂಡ ಬುಧ ಗ್ರಹ. ಹಾಗಾಗಿ ಬುಧ ಗ್ರಹಕ್ಕೆ ಶುಕ್ರ ಗ್ರಹಕ್ಕೆ ಒಂದು ಮಿತ್ರತ್ವ ಇದೆ, ಸುಫಲ ಇದೆ. ಇಲ್ಲಿ ಗುರು ಸಂಚಾರ, ಹಾಗಾಗಿ ಗುರು ಕೂಡ ಶತ್ರುಭಾವ ಆದರೂ ಕೂಡ ಶುಭ ನಕ್ಷತ್ರ ಆಗಿರೋದ್ರಿಂದ ಸ್ವಲ್ಪ ದೊಡ್ಡ ಮೊತ್ತದ ಪ್ರತಿಫಲಗಳು ಲಭಿಸುತ್ತೆ. ನೋಡಿ, ಇಷ್ಟೆಲ್ಲ ಫಲಗಳು ಸಿಗತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ರೂ ಸಹ ಈ ಒಂದು ಗುರು ಯಾವ ನಕ್ಷತ್ರದಲ್ಲಿ ಏನು ಫಲ ಕೊಡ್ತಾನೆ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಬದಲಾವಣೆ ಕೊಡ್ತಾನೆ ಅನ್ನುವಂತಹದ್ದು ಕೂಡ ನಾವು ನೋಡ್ಕೋಬೇಕಾಗಿರುತ್ತೆ. ನೋಡಿ, ಮೇ 14ನೇ ತಾರೀಕಿಗೆ ಗುರು ಪ್ರವೇಶ ಆಗ್ತಾ ಇರ್ತಕ್ಕಂಥದ್ದು ಮೃಗಶಿರ ನಕ್ಷತ್ರ ಮೂರನೇ ಪಾದ. ಹಾಗಾಗಿ ಮೂರನೇ ಪಾದದಲ್ಲಿ ಮೃಗಶಿರ ನಕ್ಷತ್ರದಲ್ಲಿದ್ದಾಗ ಕುಜಿನ ನಕ್ಷತ್ರ ಆಗಿರೋದ್ರಿಂದ ವಿಶೇಷವಾಗಿ ಸ್ವಲ್ಪ ಖರ್ಚುಗಳ ವಿಚಾರದಲ್ಲಿ ದುಡ್ಡುಗಳು ಅಂದ್ರೆ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ ದುಡ್ಡು ಬರುತ್ತೆ ಆ ರೀತಿ. ಮತ್ತೆ ಸ್ವಲ್ಪ ಯಾವುದೋ ಒಂದು ಹಾಸ್ಪಿಟ್ಲಿಂದ ಖರ್ಚು ಮಾಡಿರ್ತೀರ, ರಿಯಂಬರ್ಸ್ಮೆಂಟ್ ಬರುತ್ತೆ. ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡಿರ್ತೀರಾ, ಅಂತಹ ವಿಚಾರಗಳಿಂದ ಕೂಡ ಇನ್ಶೂರೆನ್ಸ್ ಕ್ಲೈಮ್ ಆಗಿ ಬರುತ್ತೆ. ನೋಡಿ, ಈ ರೀತಿ ಯಾವುದೋ ಒಂದು ರೀತಿಯಲ್ಲಿ ದುಡ್ಡುಗಳು ಬರುವಂತಹ ಬದಲಾವಣೆಗಳು ತಂದು ಕೊಡುತ್ತೆ. ಆ ನಂತರ ಈ ಒಂದು ಗುರುಗ್ರಹ ಆರಿದ್ರ ನಕ್ಷತ್ರ ಪ್ರವೇಶ ಮಾಡ್ತಾನೆ. ಆರಿದ್ರ ನಕ್ಷತ್ರಕ್ಕೆ ಜೂನ್ 14ನೇ ತಾರೀಕು ಪ್ರವೇಶ ಮಾಡ್ತಾನೆ. 2025 ಜೂನ್ 14ಕ್ಕೆ ಪ್ರವೇಶ ಮಾಡಿದಂತಹ ಗುರು ಆರಿದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾನೆ. 4 ಪಾದಗಳಲ್ಲಿ ಕೂಡ ಆಗಸ್ಟ್ 12ನೇ ತಾರೀಕುವರೆಗೂ ಇರ್ತಾನೆ. ಸುಮಾರು 58 ದಿನಗಳ ಕಾಲ, ಹತ್ರ ಹತ್ರ 2 ತಿಂಗಳುಗಳ ಕಾಲ ಇರುವಂತಹ ಈ ಒಂದು ಸಂಚಾರ ಮಾಡುವಂತಹ ಗುರು ರಾಹು ನಕ್ಷತ್ರದಲ್ಲಿ ಸಂಚಾರ. ಹಾಗಾಗಿ ಈ ಸಮಯದಲ್ಲಿ ತುಂಬಾ ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು. 2025 ಜೂನ್ 14ರಿಂದ 2025 ಆಗಸ್ಟ್ 12ನೇ ತಾರೀಕುವರೆಗೂ ರಾಹು ನಕ್ಷತ್ರದಲ್ಲಿ ಗುರು ಹೋಗ್ತಾ ಇದ್ದ ಸಮಯದಲ್ಲಿ ಯಾವುದೇ ರೀತಿ ದುಡ್ಡು ಕಾಸು ವ್ಯವಹಾರಗಳನ್ನ ವಿಲೇವಾರಿ ಮಾಡೋದು, ಕೊಡೋದು, ಈ ಥರ ಪ್ರಾಜೆಕ್ಟ್ಗಳಿಗೆ ಪ್ರಯತ್ನ ಮಾಡಬೇಡಿ. ಯಾಕೆಂತಂದ್ರೆ ಗುರು ರಾಹು ನಕ್ಷತ್ರದಲ್ಲಿ ಚಾಂಡಾಲ ಯೋಗ ಉಂಟಾಗುತ್ತೆ. ಆಗ ಇಷ್ಟೆಲ್ಲ ನಾನು ಫಲಗಳು, ಗುರುಬಲ ಇದೆ ಎಲ್ಲ ಹೇಳಿದೆ, ಬಟ್ ಈ ಸಮಯದಲ್ಲಿ ವೈಪರೀತ್ಯ ಯಾಕಪ್ಪ ಅಂತಂದ್ರೆ ಆ ನಕ್ಷತ್ರದ ಎಫೆಕ್ಟು ಗುರುವಿನ ಮೇಲೆ ಆ ರೀತಿ ತದ್ವಿರುದ್ಧಗಳು ಮಾಡುವಂಥ ಸ್ಥಿತಿ ಇರುತ್ತೆ. ಅದಕ್ಕೆ ಈ ಸಮಯನ್ನ ನೋಟ್ ಮಾಡ್ಕೊಳ್ಳೋದು ತುಂಬಾ ಉತ್ತಮವಾಗಿರುತ್ತೆ. ಹಾಗಾಗಿ ಆ ಸಮಯದಲ್ಲಿ ಮಾತ್ರ ವೈಪರೀತ್ಯಗಳು ಖಂಡಿತ ಇರುತ್ತೆ. ಯಾಕೆಂತಂದ್ರೆ ವರ್ಷ ಪೂರ್ತಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋದಲ್ಲ, ಈ ಕೆಲವೊಂದು ಸಮಯಗಳನ್ನು ಕೂಡ ಗಮನಿಸ್ಕೊಳ್ಳುವಂತಹದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ತದನಂತರ ಪುನರ್ವಸು ನಕ್ಷತ್ರ ಪ್ರವೇಶ ಮಾಡ್ತಾನೆ ಗುರು. ಪುನರ್ವಸು ನಕ್ಷತ್ರ ಗುರು ನಕ್ಷತ್ರನೇ ಆಗಿರೋದ್ರಿಂದ ವಿಶೇಷವಾದಂತಹ ಮತ್ತೆ ಬಲಗಳು ಬಂದ್ಬಿಡುತ್ತೆ. ನೋಡಿ, ಇಷ್ಟು ದಿನಗಳ ಕಾಲ ಸರಿ ಇಲ್ಲ ಅಂತ ಹೇಳಿದೆ, ಈಗ ತುಂಬಾನೇ ಅದ್ಭುತವಾದಂತಹ ಮತ್ತೆ ಯೋಗ ಫಲಗಳು, ಮತ್ತೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿಂದ ಬರುವಂತಹ ದುಡ್ಡುಗಳು ನಿಮ್ಮ ಕೈ ಸೇರುವಂತಹದ್ದಾಗಿರುತ್ತೆ. ಮತ್ತೆ ಸ್ನೇಹಿತರು, ಮಿತ್ರರು ನಿಮ್ಮ ಜೊತೆ ಸೇರಿಕೊಂಡು ಕೆಲವೊಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಅಲ್ಲಿ ನಿಮ್ಮನ್ನು ಇನ್ವಾಲ್ವ್ ಮಾಡ್ತಾರೆ, ನೀವು ಕೂಡ ಅವ್ರ ಜೊತೆ ಕೈ ಜೋಡಿಸ್ತೀರಾ. ಆ ಒಂದು ವಿಚಾರದಲ್ಲಿ ಹೆಚ್ಚಿನ ರೀತಿ ಒತ್ತು ಕೊಡುವಂತಹದ್ದು ಬರುತ್ತೆ. ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಕೂಡ ನೀವು ಗಮನಿಸಬೇಕಾಗಿರುತ್ತೆ. ನಾನು ಹೇಳಿರ್ತಕ್ಕಂತಹ ಜೂನ್ 14ರಿಂದ ಆಗಸ್ಟ್ 12ವರೆಗೂ ಆ ಸಮಯದಲ್ಲಿ ಸ್ವಲ್ಪ ಥ್ರೋಟ್ ಸಂಬಂಧಿಸಿದ ಸಮಸ್ಯೆಗಳು, ಮತ್ತೆ ತಲೆನೋವು, ತಲೆಭಾರ, ಸೊ ಬಿದ್ದು ತಗಲಿಸ್ಕೊಳ್ಳುವಂತಹದ್ದು, ಬೋನ್ಸ್ ಪೆಟ್ಟಾಗುವಂತಹದ್ದು, ಮತ್ತೆ ಅಲರ್ಜಿ ಉಂಟಾಗುವಂತಹದ್ದು, ದೃಷ್ಟಿಗೆ ಸಂಬಂಧಿಸಿದ ತೊಂದರೆ ಬರುವಂತಹದ್ದು, ENT ಸಮಸ್ಯೆಗಳು ಹೆಚ್ಚಾಗಿ ಕಾಡುವಂತಹದ್ದು ಆ ಒಂದು ದಿನಾಂಕಗಳಲ್ಲಿ ಬರುತ್ತೆ. ಅಂದ್ರೆ ಜೂನ್ 14ರಿಂದ ಆಗಸ್ಟ್ 12ರವರೆಗೂ. ಆ ನಂತರದ ದಿನಗಳಲ್ಲಿ ಮತ್ತೆ ಬದಲಾವಣೆ ಆಗಿ ಪುನರ್ವಸು ನಕ್ಷತ್ರದಲ್ಲಿರುವಂತಹ ಗುರು ಶ್ರೇಷ್ಠ ಫಲಗಳನ್ನು ಕೊಡ್ತಾನೆ. ಅಕ್ಟೋಬರ್ 18ನೇ ತಾರೀಕಿಗೆ ಪುನರ್ವಸು ನಕ್ಷತ್ರ 4ನೇ ಪಾದ ಅಂದ್ರೆ ಕಟಕ ರಾಶಿ ಪ್ರವೇಶ ಮಾಡ್ತಾನೆ ಗುರು. ಆಗ ನಿಮ್ಮ ದ್ವಿತೀಯ ಸ್ಥಾನದಿಂದ ತೃತೀಯ ಸ್ಥಾನಕ್ಕೆ ಹೋಗುವುದರಿಂದ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಆಗತ್ತೆ. ಸುಮಾರು 47 ದಿನಗಳ ಕಾಲ ಕಟಕ ರಾಶಿಯಲ್ಲಿರ್ತಾನೆ. ಅಂದ್ರೆ 1.5 ತಿಂಗಳ ಕಾಲ ಈ ಒಂದು ಗುರು ಕಟಕ ರಾಶಿಯಲ್ಲಿರೋದ್ರಿಂದ ನಿಮ್ಮ ಪ್ರಯತ್ನ ಕಾರ್ಯಗಳು ಸ್ವಲ್ಪ ಬದಲಾವಣೆ ಆಗತ್ತೆ. ಸೊ ಇಷ್ಟು ದಿನ ದುಡ್ಡು ಕಾಸು ವ್ಯವಹಾರಗಳ ಬಗ್ಗೆ ಮಾತಾಡ್ತಾ ಇದ್ದೆ, ಈಗ ನಿಮ್ಮ ಮನಸ್ಥಿತಿಗೆ ಬದಲಾವಣೆ ಆಗುತ್ತೆ. ಯಾವಾಗ ದುಡ್ಡು ಎಲ್ಲ ಬಂತು, ಸ್ವಲ್ಪ ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡೋಣ, ಕೆಲವೊಂದು ಪ್ರಯತ್ನ ಮಾಡೋಣ, ಯಾವ್ದೊಂದು ಪ್ರಾಜೆಕ್ಟ್ ಮಾಡೋಣ, ಕೆಲಸ ಮಾಡೋಣ, ಪ್ರಯೋಗಗಳೆಲ್ಲ ವಿಶೇಷವಾಗಿ ಮಾಡುವಂತಹದಕ್ಕೆ ಹೋಗ್ತೀರಾ. ಮತ್ತೆ ನಿಮ್ಮ ತಾಯಿಯ ಕಡೆಯಿಂದ ವಿಶೇಷವಾದಂತಹ ಸಹಕಾರ, ಸಪೋರ್ಟ್ ಸಿಗತ್ತೆ. ಮತ್ತೆ ನಿಮ್ಮ ಒಂದು ಭಾತೃಕಾರಕರ ಕಡೆಯಿಂದ ಕೂಡ ವಿಶೇಷವಾದಂತಹ ಸವಲತ್ತುಗಳು, ಅನುಕೂಲತೆಗಳು ಲಭಿಸುವಂತಹದ್ದು ಈ ಸಮಯದಲ್ಲಿ 1.5 ತಿಂಗಳ ಕಾಲ ನೋಡ್ತೀರಾ. ಆನಂತರ ಡಿಸೆಂಬರ್ 5ರ ನಂತರ ಗುರು ಮತ್ತೆ ವಕ್ರಸ್ಥಿತಿಯಲ್ಲಿ ಹಿಂಬದಿಯಲ್ಲಿ ಮಿಥುನ ರಾಶಿಗೆ ಬಂದ್ಬಿಡ್ತಾನೆ. ಮಿಥುನ ರಾಶಿಯಲ್ಲಿ ಮತ್ತೆ ನಿಮ್ಮ ರಾಶಿಯಿಂದ ದ್ವಿತೀಯಕ್ಕೆ ಬಂದಿರೋದ್ರಿಂದ ಮತ್ತೆ ಸುಮಾರು ಒಂದು 6-7 ತಿಂಗಳ ಕಾಲ ಅಂದ್ರೆ 2026 ಜೂನ್ 1ನೇ ತಾರೀಕುವರೆಗೂ ಕೂಡ ಈ ಒಂದು ಗುರು ಮತ್ತೆ ಪುನರ್ವಸು ನಕ್ಷತ್ರದಲ್ಲಿ ಸ್ಥಿರವಾಗಿ ಇರುವಂತಹದ್ದು, ಸಂಚಾರದಲ್ಲಿ ಇರುವಂತಹದ್ದು ಬರುತ್ತೆ. ಹಾಗಾಗಿ ಮತ್ತೆ ದುಡ್ಡು ಕಾಸು ವ್ಯವಹಾರ ವಹಿವಾಟು ವಿಚಾರಗಳಲ್ಲಿ ಮುಂದುವರಿಕೆ ತುಂಬಾ ಚೆನ್ನಾಗಿರುತ್ತೆ, ಗುರುಬಲ ಪರಿಪೂರ್ಣವಾಗಿರುತ್ತೆ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಈ ಒಂದು ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಗುರುಬಲ ಪರಿಪೂರ್ಣವಾಗಿ ಸಿಗತ್ತೆ ಅಂತ ಹೇಳ್ತಾ, ಈ ಒಂದು ಗುರುಗ್ರಹಕ್ಕೆ ಆದಿದೇವರು ಆದಂತಹ ಬೃಹಸ್ಪತಿ ದೇವರು, ಬ್ರಹ್ಮದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ನಮಸ್ಕಾರ.